ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಆಮೇಲೆ ಗಣೇಶ ಹಬ್ಬ ಬಂತು, ಸಾಲಾಗಿ ಹಬ್ಬಗಳ ಸಾಲೆ ಇದೆ ಅಲ್ವಾ? ಸೊ ನಾನಿವತ್ತು ನಿಮಗೆ ತುಂಬ ಸುಲಭವಾಗಿ ಮಾಡುವಂತಹ ಒಂದು ಬೆಸ್ಟ್ ರಂಗೋಲಿನ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೇನಂದರೆ ಲಾಸ್ಟಲ್ಲಿ ನಾನೊಂದು ರಂಗೋಲಿನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ರಂಗೋಲಿನ ನಾವು ವರಮಹಾಲಕ್ಷ್ಮಿ ದಿನ ಅಥವಾ ಯಾವುದೇ ಲಕ್ಷ್ಮೀ ಪೂಜೆ ದಿನ ಅದನ್ನ ಹಾಕೋದ್ರಿಂದ ನಮಗೆ ತುಂಬ ಒಳ್ಳೇದಾಗತ್ತೆ, ಮನೆಯಲ್ಲಿ positive energy ಹೆಚ್ಚಾಗತ್ತೆ. ಮತ್ತೇನಂದ್ರೆ ಧನಲಕ್ಷ್ಮಿ ನಮ್ಮನೆಗೆ ಬರ್ತಾಳೆ ಅಂತ ಹೇಳ್ಬೋದು. ತುಂಬ ಒಳ್ಳೆ rangoli ಅದು. ಮತ್ತೆ ಆ ರಂಗೋಲಿನ ನಮಗೆ ಹಾಕೋದಕ್ಕೆ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೋದು ಹೇಳೋದನ್ನು ಕೂಡ ನಾನು ಲಾಸ್ಟಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ರಂಗೋಲಿನ ನೋಡ್ಕೊಳ್ಳಿ. ಹಾಗೆ ಸುಲಭವಾಗಿರುವಂತಹ border rangoli ಕೂಡ ನೀವು ಇವತ್ತು ನನ್ನ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಹಾಗಾದ್ರೆ rangoli ಹಾಕ್ತಾ ಹೋಗೋಣ, ಯಾವ್ಯಾವ rangoli ಇದೆ ಅಂತ ನೋಡ್ತಾ ಹೋಗೋಣ.
ಈಗ ನೋಡಿ ಫ್ರೆಂಡ್ಸ್, ನಾನು ಶುಕ್ರವಾರ ಮತ್ತು ಮಹಾಲಕ್ಷ್ಮಿ ಪೂಜೆಗೆ ಹಾಕುವಂತಹ ಒಂದು ರಂಗೋಲಿಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ತುಂಬಾ ಒಳ್ಳೆಯದು. ನಾವು ಪೂಜೆ ಮಾಡುವಾಗ ಈ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೆ ಧನಲಕ್ಷ್ಮಿ ಖಂಡಿತವಾಗೂ ಮನೆಗೆ ಬರ್ತಾಳೆ ಮತ್ತು ಅದೃಷ್ಟದ lakshmi ತಾನಾಗೆ ಬರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಈ ರಂಗೋಲಿನ ಹೇಗೆ ಹಾಕೋದು ಅಂತ ನೋಡ್ಕೊಳ್ತಾ ಹೋಗೋಣ.
Lakshmi baramma, Lakshmi baramma, Lakshmi baramma, ಬಾರಮ್ಮ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ.
ಫ್ರೆಂಡ್ಸ್, mahalakshmi rangoliಯನ್ನು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್? ನೋಡಿ, ಫಸ್ಟ್ ರೌಂಡಲ್ಲಿ 4 ದಳಗಳು ಬರ್ತವೆ, ಅದರ ನೆಕ್ಸ್ಟ್ ರೌಂಡಲ್ಲಿ 8 ದಳಗಳು ಬರ್ತವೆ, ಅದರ ನೆಕ್ಸ್ಟ್ ರೌಂಡಲ್ಲಿ 16 ದಳಗಳು ಬರ್ತವೆ. ನಿಮಗೆ ಇದು ಚಿಕ್ಕದಾಗಿ ಕೂಡ ದೇವ್ರ ಮನೆಯಲ್ಲಿ ಹಾಕ್ಬೋದು. ಇಲ್ಲ ಅಂತಾದರೆ ನಿಮಗೆ ದೇವ್ರ ಮನೆಯಲ್ಲಿ ಅದನ್ನು ಹಾಕೋದಕ್ಕೆ ಆಗಲ್ಲ ಇಷ್ಟು ದೊಡ್ಡ ರಂಗೋಲಿನ ಅಂತ ಹಾಗೇನಾದರೂ ಅನ್ನಿಸಿದ್ರೆ ಈ ರೀತಿ ಒಂದು ಪೇಪರ್ ಹಾಳೆನಲ್ಲಿ ಕೂಡ ಇದನ್ನು ಈ ರಂಗೋಲಿಯನ್ನು ಬಿಡಿಸ್ಬಿಟ್ಟು ನೀವು ಅದನ್ನು ಕೂಡ ಕಲಶದ ಕೆಳಗಡೆ ಇಟ್ಕೊಳ್ಬೋದು. ಸೊ ಹೀಗೆ ನೀವು ಮಾಡಿಟ್ಕೊಂಡ್ರೆ ಯಾವಾಗಲೂ ನೀವು ಶುಕ್ರವಾರ ಕಲಶ ಇಟ್ಟು ಪೂಜೆ ಮಾಡುವಾಗೆಲ್ಲ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇವತ್ತಿನ ರಂಗೋಲಿಯನ್ನ ನೋಡ್ಕೊಂಡು ಬಂದ್ರಿ ಅಲ್ವಾ? ಹಾಗೆ ಇನ್ನು ಮುಂದೆ ನಾನು ಎಲ್ಲ ಹಬ್ಬಕ್ಕೂ ಆ ಹಬ್ಬಕ್ಕೆ ರಿಲೇಟೆಡ್ ಕೆಲವೊಂದು ರಂಗೋಲಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ನಾನು ತೋರಿಸ್ಕೊಡ್ತೀನಿ. ಹಾಗೆ ಆ ಹಬ್ಬಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಒಳ್ಳೊಳ್ಳೆ ನೈವೇದ್ಯದ ರೆಸಿಪಿಗಳನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ತೋರಿಸ್ಕೊಟ್ಟಿದ್ದೀನಿ, ಹಾಗೆ ನಾಗರ ಪಂಚಮಿಗೆ ತೋರಿಸ್ಕೊಟ್ಟಿದ್ದೀನಿ, ಹಾಗೆ ಇನ್ನು ಗಣೇಶ ಹಬ್ಬ ಮತ್ತೆ ಇನ್ನು ಬರುವಂತಹ ಎಲ್ಲ ಹಬ್ಬಗಳ ನೈವೇದ್ಯದ ರೆಸಿಪಿಗಳನ್ನು ಕೂಡ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ಸಾಕಷ್ಟು ನೈವೇದ್ಯದ ರೆಸಿಪಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಸದಾ ಕಾಲ ಹೀಗೆ ಬೇಕು. Thank you for watching.